ಮಾಲತಿ ಶ್ರೀ ಮೈಸೂರ್ ಹುಟ್ಟಿದ್ದು ಮೈಸೂರಾದರೂ ಕೂಡ ರಂಗಭೂಮಿಯ ಮೂಲಕ ಬೆಳೆದಿದ್ದು, ಹೆಸರು ಮಾಡಿದ್ದು ಉತ್ತರ karnataka. ಇವರ ಅದ್ಭುತವಾದ ಅಭಿನಯ ಮತ್ತು ವ್ಯಕ್ತಿತ್ವದಿಂದ ಇಡೀ ನಾಡಿನ ಪ್ರತಿಯೊಬ್ಬ ಅಭಿಮಾನಿಯ ಹೃದಯದಲ್ಲಿ ಅವರು ಶಾಶ್ವತವಾಗಿ ನೆಲೆಸಿದ್ದಾರೆ. ತಮ್ಮ ಎಂಟನೇ ವಯಸ್ಸಿನಲ್ಲಿ ರಂಗಭೂಮಿಯನ್ನ ಪ್ರವೇಶಿಸಿ ಅರವತ್ತು ವರ್ಷಗಳವರೆಗೆ ಸುದೀರ್ಘವಾಗಿ ಸಾವಿರಾರು ನಾಟಕ, ನೂರಾರು ಕಿರುತೆರೆ ಹಾಗೂ ಸಿನಿಮಾದಲ್ಲಿಯೂ ಅಭಿನಯಿಸಿದ್ದಾರೆ. ನಾಡಿನ ಧೀಮಂತ ಕಲಾವಿದೆಯಾಗಿ ಹೆಸರು ಮಾಡಿದ್ದಾರೆ. ಕಲಾ ಸೇವೆಯ ಜೊತೆಗೆ ಯುವ ಪ್ರತಿಭೆಗಳನ್ನೊಳಗೊಂಡು ಹಿರಿಯ ಕಿರಿಯ ಪತ್ರಕರ್ತರು ಹೀಗೆ ಎಲ್ಲ ಕ್ಷೇತ್ರಗಳಲ್ಲಿ ಸೇವೆ ಸಲ್ಲಿಸಿದ ಪ್ರತಿಭಾವಂತರನ್ನ ಗುರುತಿಸಿ ಅವರಿಗೆ ಸಾಧಕರಿಗೆ ಪ್ರಶಸ್ತಿ ನೀಡಿ ಗೌರವಿಸುತ್ತಾ ಬಂದಿದ್ದಾರೆ. ಅದರಂತೆ ಇತ್ತೀಚೆಗೆ GOKAK ನ ಜೆಎಸ್ಎಸ್ ಪದವಿ ಪೂರ್ವ ಕಲಾ ವಿಜ್ಞಾನ ಮಹಾವಿದ್ಯಾಲಯ GOKAK ನಲ್ಲಿ ಮರೆಯದ ಮಾಣಿಕ್ಯ ಪ್ರಶಸ್ತಿ ಪ್ರದಾನ ಸಮಾರಂಭ ಕಾರ್ಯಕ್ರಮ ನೆರವೇರಿತು. ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿದ ಸಾಧಕರಿಗೆ ಪ್ರಶಸ್ತಿ ನೀಡಿ ಗೌರವದೊಂದಿಗೆ ಸನ್ಮಾನಿಸಲಾಯಿತು. ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನ ಶೂನ್ಯ ಸಂಪಾದನಾ ಮಠದ ಗುರುಗಳು ವಹಿಸಿದ್ದರು. ಉದ್ಘಾಟನೆಯನ್ನ ತಹಶೀಲ್ದಾರ್ ಮೋಹನ್ ಭಸ್ಮೆ ನೆರವೇರಿಸಿದ್ರು. ಪ್ರಶಸ್ತಿ ಪ್ರದಾನವನ್ನ ಸನ್ಮಾನ್ಯ Vishwanath Kadakol, chairman J S S college Gokak ಇವರು ನೆರವೇರಿಸಿದ್ರು. ಅಧ್ಯಕ್ಷತೆಯನ್ನ ಅಶೋಕ್ ಪೂಜೇರಿ ವಹಿಸಿದ್ದರು. ಆಶಯ ನುಡಿಗಳನ್ನ ಮಾಲತಿ ಮೈಸೂರ್ ನುಡಿದರು. ಮುಖ್ಯ ಅತಿಥಿಗಳಾಗಿ ರಜನಿ ಜೀರ್ಗ್ಯಾಳ್, ಮಹಂತೇಶ್ ತಾಂಶಿ, ಭಾರತಿ ಮದಭಾವಿ ಉಪಸ್ಥಿತರಿದ್ದರು. ಮಾಲತಿ ಮೈಸೂರ್ರವರ ಅಭಿಮಾನಿಗಳು ಸಾಕಷ್ಟು ಸಂಖ್ಯೆಯಲ್ಲಿ ಭಾಗಿಯಾಗಿದ್ದರು. ಬಿಎಂ ಕಂಬಿ, ಸತ್ಯಂ ನ್ಯೂಸ್, GOKAK.
ವೀಕ್ಷಕರೇ, ನಮ್ಮ ಸತ್ಯಂ ವಾಹಿನಿಯ ಪ್ರತಿದಿನದ ಅಪ್ಡೇಟ್ ಮಾಹಿತಿಯನ್ನ ತಿಳಿದುಕೊಳ್ಳಲು satyamtvkannada ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಹಾಕಿ ಹಾಗೂ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ.